ನಾವು ಹೇಳ್ತಾ ಇರೋದು ಪದೇ ಪದೇ based on F S L report. ಏನಾದರೂ ಸಾಮಾನ್ಯ ಪ್ರಜ್ಞೆ ಇದೇನ್ರಿ? Do they have any common sense? ನಂದ ಎಫ್ ಎಸ್ ಎಲ್ ರಿಪೋರ್ಟು ನಾನು ನಡೆಸ್ತಾ ಇದ್ದೀನಿ ಆ ಕೇಸು. ಇವರೆಲ್ಲ ನ್ಯಾಯ ಕೊಡಿಸ್ಬೇಕಂತ ಇದ್ರಲ್ಲ, ಫಸ್ಟ್ ನಿಮ್ಮಿಂದ ನಿಮ್ಮಲ್ಲೇ ನಿಮ್ಮ ನಾಯಕರು ಮಾಡಿದಂಥ ಅನ್ಯಾಯಗಳಿಗೆ ಫಸ್ಟ್ ಅವ್ರಿಗೆ ನ್ಯಾಯ ಕೊಡಿಸಿ, ಅದಾದಮೇಲೆ ಬೇರೆಯವ್ರ ಬಗ್ಗೆ ವಿಚಾರ ಮಾಡಿ. ನಿಮ್ಮ ನಿಮ್ಮ ಏನು ಕಾಂಡಕ್ಟಿಂದ ನಿಮ್ಮಿಂದ ಆದಂಥ ವಿಕ್ಟಮ್ಸಿಗೆ ಫಸ್ಟ್ ನ್ಯಾಯ ಕೊಡಿಸಿ, ಅದಾದಮೇಲೆ ಬೇರೆಯವ್ರ ಬಗ್ಗೆ ಮಾತಾಡಿ. ನಾನು ಯಾವತ್ತನ ಹೇಳಿದ್ದೀನಿ ನಾನು ಕಾನೂನು ಅಂತ? ಕಾನೂನಲ್ಲಿ ಏನು ನಡೀ, ಕೋರ್ಟ್ನಲ್ಲಿ ಏನಿದೆ, ಸಾಕ್ಷಿಗಳೇನಿದೆ, ಎಫ್ ಎಸ್ ಎಲ್ ರಿಪೋರ್ಟ್ ಏನಿದೆ, ಅದರ ಆಧಾರದ ಮೇಲೆ ನಾನು ಮಾತಾಡ್ತಾ ಇರೋದು. ನೀವು ಯಾವ ಆಧಾರದ ಮೇಲೆ ಮಾತಾಡ್ತಾ ಇದ್ದೀರಾ ಸ್ವಾಮಿ? ಯಾವ ಆಧಾರದ ಮೇಲೆ ಮಾತಾಡ್ತಾ ಇದ್ದೀರಾ? ನಾನು ಹೇಳ್ತಾ ಇದ್ದೀನಲ್ಲ, ಇಟ್ಟು ಮಾತಾಡಿ. ಸುಮ್ಮನೆ ಏನು ಗಾಳಿನಲ್ಲಿ ಗುಂಡು ಹಾರಿಸೋದಲ್ಲ.
ಅಂದ್ರೆ ಆಂದೋಲನ ಸಮಿತಿಯಲ್ಲಿ
ನೋಡಿ, ಆಂದೋಲನ ಸಮಿತಿ, ಸತ್ಯಶೋಧನಾ ಸಮಿತಿ ಮಾಡಲಿ, ಫಸ್ಟ್ ಬಿ ಜೆ ಪಿನಲ್ಲೇ ಮಾಡಲಿ. ಹಾಂ, ಅಲ್ಲೇ ಆಂದೋಲನ ನಡೀತಾ ಇದೆಲ್ಲ, ವಕ್ಫ್ ಆಂದೋಲನ ನಡೀತಾ ಇದೆಲ್ಲ sir, Y J P versus V J P.
ಆ ಟೀಮ್ನಲ್ಲಿ ಇಲ್ಲ ಸರ್ ಅವ್ರು ಯಾರು ಆ ಟೀಮ್ನಲ್ಲಿ.
ಅದೇ ಅದೇ ಹೇಳ್ತಾ ಇರೋದ್ರಿ. ಯಾಕಿಲ್ಲ ಅವ್ರ ಟೀಮ್ನಲ್ಲಿ? Because they don't care about what opposition leader have to say, nor B J P president have to say. ನಾನು ಅದೇ ಪದೇ ಪದೇ ಹೇಳ್ತಾ ಇದ್ದೀನಲ್ಲ, ಅಲ್ಲೇ ಅವ್ರ ಬೆಲೆ ಮಾತಿಗೆ ಕೀಮತ್ತಿಲ್ಲ. ನೀವು ಯಾಕೆ ಅಷ್ಟು ಕೊಡ್ತಾ ಇದ್ದೀರಾ ಮಾಧ್ಯಮದವರು ಅಥವಾ ಬೇರೆಯವರು? ನೀವು ಹೇಳ್ದಂಗೆ ಅದು ಯಾವುದೋ ಸತ್ಯಶೋಧದ ಎರಡು ಬಣ, ಒಂದು ವಕ್ಫ್ ಹೋರಾಟಕ್ಕಿದೆ ಅಂತೆ, ಒಂದು ಬಾಣಂತಿಯರ ಸಾವಿಗಿದೆ ಅಂತೆ, ಆ ಟೀಮ್ ಇಲ್ಲ ಈ ಟೀಮ್ ಇಲ್ಲ, ಅದೇ ಗೊಂದಲದಲ್ಲಿದೆ. ಅದಕ್ಕೆ ಅವ್ರಿಗೆ ಏನಾಗ್ಬಿಟ್ಟಿದೆ, ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧ ಮಾತಾಡಿ, ಡಿ ಕೆ ಶಿವಕುಮಾರ್ ಸಾಹೇಬ್ರ ವಿರುದ್ಧ ಮಾತಾಡಿ, ಖರ್ಗೆ ಸಾಹೇಬ್ರ ವಿರುದ್ಧ ಮಾತಾಡಿ, ಅಥವಾ ಇಲ್ಲದ ಸಲ್ಲದೆಲ್ಲ ನಮ್ಮ ಮೇಲೆ ಹೇಳಿದ್ರೆ ಅವ್ರ ನಾಯಕತ್ವ ಉಳಿಯುತ್ತೆ ಅಂತ ಅಂದ್ಕೊಂಡಿದ್ದಾರೆ. ಬಿ ಜೆ ಪಿನಲ್ಲೇ ಕುಮಾರ್ ಬಂಗಾರಪ್ಪ ಅವರೇ ಹೇಳಿರೋದು, ಹೊಸ ವರ್ಷಕ್ಕೆ ಹೊಸ ನಾಯಕತ್ವ ಬರುತ್ತೆ ಅಂತ. ಅದ್ರ ಬಗ್ಗೆ ಅವರು ನೋಡ್ಕೊಳ್ಳಿ, ಫಸ್ಟ್ ಅವ್ರ ಕುರ್ಚಿ ಕಾಯಂ ಮಾಡ್ಕೊಳ್ಳಿ, ಅದಾದಮೇಲೆ ಅವ್ರ ನಾಯಕತ್ವ ಕಾಯಂ ಮಾಡ್ಕೊಳ್ಳಿ, ಅದಾದಮೇಲೆ ನನ್ನ ಹತ್ರ ಬರಲಿ.
ಸರ್, ಸಚಿನ್ ಮನೆಗೆ ನಿನ್ನೆ ಈಶ್ವರ್ ಖಂಡ್ರೆ ಅವರು ಭೇಟಿ ಕೊಟ್ಟಿದ್ದಾರೆ ಸರ್. ತಾವೇನಾದರೂ ಭೇಟಿ ಕೊಡೋ ಆ ಥರದ್ದು ಇದೆಯಾ?
ನೋಡೋಣ ಆಮೇಲೆ, ಯಾಕಂದರೆ ಖಂಡ್ರೆ ಸಾಹೇಬ್ರ ನಿರ್ದೇಶನದ ಮೇಲೆ ನಾವು ಇದು ಮಾಡೋದು. ಯಾಕಂದರೆ ಅವ್ರ ಕಾನ್ಸ್ಟಿಟ್ಯೂಯೆನ್ಸಿ ಇರೋದ್ರಿಂದ ನಿನ್ನೆ ಅವ್ರು ಸಾಂತ್ವನ ಹೇಳೋಕ್ಕೆ ಹೋದಾಗ ಕೂಡ ಕುಟುಂಬದವರು ಅವ್ರು ಎಲ್ಲೂ ಕೂಡ ಖಂಡ್ರೆ ಸಾಹೇಬ್ರ ಮೇಲಿರ್ಬೋದು, ನನ್ನ ಮೇಲಿರ್ಬೋದು, ಏನೂ ಕೂಡ ಹೇಳಿಲ್ಲ. ಅವ್ರದ್ದು ಒಂದೇ ಏನು ಕೋಪ ಏನಪ್ಪ ಅಂದರೆ, ಸರಿಯಾದ ಸಮಯಕ್ಕೆ ಪೊಲೀಸವರು ಸ್ಪಂದಿಸ್ತಿಲ್ಲ, ಅಲ್ದಾಡಿಸಿದ್ರು ನಮಗೆ. ಬಹುಶಃ ಅದು ಕರೆಕ್ಟ್ ಟೈಮಿಗೆ ಅವ್ರು ಕಂಪ್ಲೇಂಟ್ ತೊಗೊಂಡ್ರೆ ಏನಾದರೂ ಮಾಡ್ಬೋದಾಗಿತ್ತ ಅಂದ್ಬಿಟ್ಟು ಒಂದು ಕೊರಗಿದೆ. ಅದ್ರದ್ದು ಅದನ್ನು ನಾನು ಆಗಲೇ ಅದಕ್ಕೆ ವಿಷಾದ ವ್ಯಕ್ತಪಡಿಸಿದ್ದೀನಿ. ಮತ್ತು ವಿಶೇಷವಾಗಿ ಅಲ್ಲಿ ಯಾರು ಕಾರಣಭೂತರಾದಂಥ ಕೆಲವು ಹೆಡ್ ಕಾನ್ಸ್ಟೇಬಲ್ಸ್ ಇದ್ದಾರೆ, ಅವ್ರಿಗೆ ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಸೊ ಹಾಗಾಗಿ ಇವರು ವಿಷಯಾಂತರ ಮಾಡಲಿಕ್ಕೆ ಏನಾದರೂ ಮಾಡ್ತಾರೆ ಬಿ ಜೆ ಪಿಯವರು. ನಿನ್ನೆ ಆ, ಕುಟುಂಬಸ್ಥರು ಕೂಡ ಭಾಳ ಸ್ವಾಭಿಮಾನದಿಂದ ವರ್ತನೆ ಮಾಡಿದ್ದಾರೆ. ಅವರು ಕೂಡ ಆ, ಯಾವುದೇ ರೀತಿಯಾದಂಥ ಆಮಿಷಕ್ಕೆ ಒಳಗಾಗಿಲ್ಲ. ಬಿ ಜೆ ಪಿಯವರು ಐದು ಲಕ್ಷ ಕೊಟ್ಟರು ಕೂಡ ನಮಗೆ ನ್ಯಾಯ ಒದಗಿಸ್ಕೊಡಿ ಅಂತ ಅವ್ರು ಹೇಳಿದ್ದಾರೆ. ಅದಕ್ಕೆ ನ್ಯಾಯ ಒದಗಿಸ್ಕೊಡೋ ಜ ಆ, ಏನು ಜವಾಬ್ದಾರಿ ಏನಿದೆ ಸರ್ಕಾರದ ಮೇಲಿದೆ, ಬಿ ಜೆ ಪಿಯವ್ರ ಕಡೆಯಿಂದ ಏನೂ ಆಗೋದಿಲ್ಲ. ಸೊ ಆದ್ದರಿಂದ ಅವರ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡೋ ಜವಾಬ್ದಾರಿನೂ ಸರ್ಕಾರದ ಆಗ್ತದೆ, ನಮ್ಮದು ಆಗ್ತದೆ. ಮತ್ತು ಇಲಾಖೆಯಿಂದ ಕ- ಕೂಡ ನಾವೇನು ಮಾಡಬೇಕು ಅದನ್ನು ನಾವು ಮಾಡ್ತೀವಿ.
ಸರ್, ಪರಿಹಾರ ಏನಾದ್ರು ಹೆಚ್ಚು ಮಾಡ್ತೀರಾ ಅಂತ ಸರ್?
ಕುಟುಂಬಕ್ಕೆ ಒಂದು ಕೋಟಿ ಪರಿಹಾರ ಕೊಡ
ಪರಿಹಾರ ಏನಾದ್ರು ಹೆಚ್ಚು ಮಾಡ್ತೀರಾ ಅಂತ ಸರ್?
ನೋಡಿ, ನಿನ್ನೆ ಆ, ಆ, ಖಂಡ್ರೆ ಸಾಹೇಬರು ಹತ್ತು ಲಕ್ಷ ರೂಪಾಯಿಯನ್ನು ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹತ್ತು ಲಕ್ಷ.
ಬಟ್ ಇನ್ನು ಕುಟುಂಬಸ್ಥರು ಅವರ ಉ, ಮನಸ್ಥಿತಿಯನ್ನು ನೋಡ್ಕೊಂಡು ಅವರ ಆ, ಇದಕ್ಕೆ ಗೌರವ ಕೊಟ್ಟು ನಾವು ಮಾಡಬೇಕಾಗ್ತದೆ. ಸೊ ನೋಡೋಣ ಹೇಗಾಗುತ್ತೆ ಅಂತ.
ಸರ್ಕಾರಿ ನೌಕರಿ ಕೊಡಿಸ್ಬೇಕು ಅನ್ನೋಂಥ ಒತ್ತಾಯವನ್ನ ಮಾಡಿದ್ದಾರೆ ಸರ್ ಬಿಜೆಪಿ ಕುಟುಂಬಕ್ಕೆ.
ನೋಡಿ, ಅದು ಬಿ ಬಿ ಜೆ ಪಿಯವ್ರು ಒತ್ತಾಯ ಮಾಡೋದಲ್ರಿ. ಬಿ ಜೆ ಪಿಗೆ ಏನು ನೈತಿಕತೆ ಇದೆ? ಬಿ ಜೆ ಪಿಯವರು ನೂರು ಹೇಳ್ತಾರೆ, ಮತ್ತು ಅಷ್ಟಿದು ಇದ್ರೆ ಕೊಡಿಸಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ ನೌಕರಿ ಕೊಡಿಸ್ಲಿ ಮೋದಿಯವ್ರಿಗೆ ಹೇಳಿ, ಯಾರು ಬೇಡ ಅಂದಿದ್ದಾರೆ? The problem is not that. ಜ ಅವ್ರ ಸೆಂಟಿಮೆಂಟ್ಸ್ ಏನಿದೆ, ಕುಟುಂಬಸ್ಥರವರು ಸದ್ಯಕ್ಕೆ ಅವರು ಆ, ಆಕ್ರೋಶದಲ್ಲಿದ್ದಾರೆ. ಅವರಿಗೆ ಸರಿಯಾಗಿ ಸ್ಪಂದನೆ ಸಿಕ್ಕಿಲ್ಲ ಬ ಆ, ಸ್ಥಳೀಯ ಏನೋ ಪೊಲೀಸ್ ಸ್ಟೇಷನ್ಗಳಲ್ಲಿ ಅಂತ ಅವ್ರದ್ದು ಆಕ್ರೋಶ ಇದೆ. ಅದೇನಿದೆ ಅವ್ರು ಸ್ವಲ್ಪ ಸಮಾಧಾನ ಆದಮೇಲೆ ಅವ್ರು ಹೇಗೆ ಹೇಳ್ತಾರೆ ನೋಡ್ಕೊಂಡು ನಾವು ಮಾಡ್ತೀವಿ.
ಸರ್ಕಾರ ಸ್ಪಂದನೆ ಮಾಡುತ್ತಾ ಸರ್?
ಹಂಡ್ರೆಡ್ ಅದು ನಮ್ಮ ಜವಾಬ್ದಾರಿ ಅಲ್ವಾ sir? We are also responsible. ಅದೇನು ಯಾರೇ ಇರ್ಬೋದು, ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಅಲ್ಲ, ಏನೇ ಇರ್ಬೋದು, ಒಂದು ಪ್ರತಿಯೊಬ್ಬರು ಪ್ರಜೆಯನ್ನು ಸಂರಕ್ಷಣೆ ಮಾಡೋದು ಅಥವಾ ಹೀಗೆ ಇಂಥ ಅನಾಹುತಗಳು ಆಗ್ಲಾರ್ದಂಗೆ ನೋಡ್ಕೊಳ್ಳೋದು ಸರ್ಕಾರದ ಜವಾಬ್ದಾರಿ. ಇಂಥ ಅನಾಹುತಗಳು ನಡೆದಾಗ ನಾವು ಕೂಡ ಜವಾಬ್ದಾರಿಯುತವಾಗಿ ನಾವು ನಡ್ಕೋಬೇಕಾಗ್ತದೆ. ನಾವು ವಿರೋಧ ಪಕ್ಷದಲ್ಲಲ್ಲ, ನಾವು ಆಡಳಿತ ಪಕ್ಷದಲ್ಲಿ ಇರ್ಬೇ ಇದ್ ಇದ್ದವರು, ನಮ್ಮ ಮೇಲೆ ಹೆಚ್ಚು ಜವಾಬ್ದಾರಿ ಇರುತ್ತೆ.